ಸ್ವತಂತ್ರವಾಗಿ ಯಾರನ್ನೂ ಉಳಿಯಕ್ಕೆ ಬಿಡಲ್ಲ. Ravish kumar ಹೇಳ್ತಾರಲ್ಲ, ಇದು ಗೋದಿ ಮೀಡಿಯಾ, ಇದಿರೋದು ಸರ್ಕಾರದ ಭಜನೆ ಮಾಡೋಕ್ಕೆ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅನ್ಸುತ್ತೆ. ಆಳೋ ಪಕ್ಷದ ತುತ್ತೂರಿ ಊದೋದು, ಇನ್ನೊಂದು ವಿರೋಧ ಪಕ್ಷಗಳ ವಿರುದ್ಧವಾದ ಸುದ್ದಿಯನ್ನು ಉತ್ಪಾದನೆ ಮಾಡಿ ಉತ್ಪ್ರೇಕ್ಷೆ ಮಾಡಿ ಅದನ್ನು ವಿತರಣೆ ಮಾಡೋದು. ವೈಯಕ್ತಿಕವಾಗಿ ಕೂಡ ಎಷ್ಟು ಜನ ಪತ್ರಕರ್ತರು ಬಹಳ ಶುದ್ಧವಾಗಿ ಉಳಿದಿದ್ದಾರೆ ನನಗೆ ಗೊತ್ತಿಲ್ಲ. ಆ ಎನ್ ಡಿ ಟಿ ವಿನ ಅದಾನಿ ಕೊಂಡ್ಕೊಂಡ್ಬಿಟ್ರು. ಸೊ ಹಾಗೆ ಇದ್ದಿದ್ದು ಒಂದೊಂದು ಚಾನೆಲ್ಗಳು ಕೂಡ ಸಂಪೂರ್ಣವಾಗಿ ಆಳೋ ಪಕ್ಷದ ತುತ್ತೂರಿ ಆಗೋಗ್ಬಿಟ್ಟಿದೆಯಲ್ಲ. ಅವ್ರು ವಾಲ್ಗ ಊದು ಅಂದರೆ ಇವ್ರು ಊದ್ತಾರೆ. ಬೇರೆ ಯಾವ್ದಾದ್ರು ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗೆ ಪ್ರತಿದಿನ ಅವ್ರನ್ನ ಹಾಕ್ಬಿಟ್ಟು ತೊಳೆದು ಬಿಡ್ತಿದ್ರು. ವಿರೋಧ ಪಕ್ಷದವ್ರು ಏನಾದರೂ ಹೋರಾಟ ಮಾಡಿದ್ರೆ ಅದಕ್ಕೆ ವಿರುದ್ಧವಾಗಿ ಸ್ಟೋರಿ ಮಾಡ್ತಾರೆ. ಒಂದು ಬಂಗಾಳಿ ಗಾದೆ ಇದೆ, ಭೂತಾನ ಓಡಿಸೋದಕ್ಕೆ ಎಳ್ಳು ತರಬೇಕಂತ. ಎಳ್ಳಲ್ಲೇ ಭೂತ ಹೋಗ್ಬಿಟ್ರೆ ಏನು ಮಾಡಬೇಕು? ಮಾಧ್ಯಮ ನಮಗೆ ಸತ್ಯ ಹೇಳಿ ಸತ್ಯ ನಮ್ಮೆದುರುಗಡೆ ಬಿಚ್ಚಿಟ್ಬಿಟ್ಟು ನೀವು ತೀರ್ಮಾನ ಮಾಡಿ ಅಂತ ಹೇಳಬೇಕಾಗಿತ್ತು. ಮಾಧ್ಯಮನೇ ನಮಗೆ ಸುಳ್ಳು ಸುದ್ದಿಗಳನ್ನ ಕೊಟ್ಟರೆ, ಹಾಲು ಕೊಡಬೇಕಾಗಿರೋ ತಾಯಿ ವಿಷ ಕೊಟ್ಟರೆ, ಅವಾಗ ಜನಸಾಮಾನ್ಯರು ಏನು ಮಾಡಬೇಕು? ನೋಡಿ, ಮಾಧ್ಯಮಗಳು ಇವತ್ತಿನ ದಿನ ಕೆಲಸ ಮಾಡ್ತಾ ಇರೋ ರೀತಿ ಇದೆಯಲ್ಲ, ಅದು ನಮ್ಮಲ್ಲಿ ಬಹಳ ಬೇಸರನ ಉಂಟು ಮಾಡುತ್ತೆ. ನಾನು ನನ್ನ ಕಾಲೇಜ್ ದಿನಗಳಲ್ಲಿ ತುರ್ತು ಪರಿಸ್ಥಿತಿಯನ್ನು ನೋಡಿದವನು. ತುರ್ತು ಪರಿಸ್ಥಿತಿ ಘೋಷಣೆ ಆದಾಗ ನಮ್ಮ ಪತ್ರಿಕೆಗಳಿಗೆ ಇನ್ನೂ ಕೂಡ ಎಷ್ಟು ಒಂದು ಬೆನ್ನುಮೂಳೆ ಇತ್ತು ಅಂತಂದರೆ, most of the papers did not print an editorial, it was just empty space. ನಮ್ಮಂಥ ಕಾಲೇಜ್ಗೆ ಹೋಗ್ತಾ ಇದ್ದಿದ್ರು ಹುಡುಗರು ಆ ಖಾಲಿ ಸ್ಪೇಸಲ್ಲಿ ಕೂತ್ಕೊಂಡು indira gandhi ವಿರುದ್ಧ ಪ್ರತಿಭಟನೆಯನ್ನು ಬರೆದ್ವಿ ನಾವು. We have seen press which was very active, dynamic and fearless. ಅದಾದಮೇಲೆ Rajeev gandhi ಅವ್ರ ಕಾಲದಲ್ಲಿ ಅವ್ರು ಪ್ರೆಸ್ ನಿಯಂತ್ರಣಕ್ಕೆ ಅಂತ ಒಂದು ಕಾಯ್ದೆ ತರಕ್ಕೆ ಹೊರಟರು ಬೋಫರ್ಸ್ ಹಗರಣ ಆದಾಗ. ದೇಶದಾದ್ಯಂತ ಪತ್ರಕರ್ತರು ಬೀದಿಗಿಳಿದ್ಬಿಟ್ಟು ನಾವು ನಮ್ಮ ಹಕ್ಕುಗಳನ್ನು ಕಾಪಾಡ್ಕೋತೀವಿ ಅಂತ ಫೈಟ್ ಮಾಡಿದ್ರು. ಅದನ್ನು ನೋಡ್ಬಿಟ್ಟು ಇವತ್ತಿನ ಪತ್ರಕರ್ತರನ್ನ ನೋಡಿದ್ರೆ ನನಗೆ ಬಹಳ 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 ಬೇಸರ ಆಗುತ್ತೆ. ಅದರಲ್ಲೂ ಟೆಲಿವಿಷನ್ ಚಾನೆಲ್ಗಳು ಬೆಳಿಗ್ಗೆ ಪ್ರಾರಂಭ ಆದರೆ ಅದೊಂದು ರೀತಿ ಪ್ರಧಾನಮಂತ್ರಿಗಳ ಭಜನೆ, ಅದು ಅವ್ರ ಪರವಾಗಿ ಮಾತಾಡೋದು. Ravish kumar ಹೇಳ್ತಾರಲ್ಲ, ಇದು ಗೋದಿ ಮೀಡಿಯಾ, ಇದಿರೋದು ಸರ್ಕಾರದ ಭಜನೆ ಮಾಡೋಕ್ಕೆ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅನ್ಸುತ್ತೆ ನನಗೆ. ಯಾಕೆಂದರೆ ಈ ದೇಶದಲ್ಲಿ ಇನ್ಯಾವ ರಾಜಕಾರಣಿ ಇಲ್ಲ, ಇನ್ಯಾವ ನಾಯಕ ಇಲ್ಲ, ಇನ್ಯಾವುದು ವಿರೋಧ ಪಕ್ಷಗಳಿಲ್ಲ. ಇವಾಗಲೂ ಅಷ್ಟೇ, ಅವರು ಮಾಡೋದು ಏನು ಕೆಲಸ ಅಂತಂದರೆ, ಒಂದು ಆಳೋ ಪಕ್ಷದ ತುತ್ತೂರಿ ಊದೋದು, ಇನ್ನೊಂದು ವಿರೋಧ ಪಕ್ಷಗಳ ವಿರುದ್ಧವಾದ ಸುದ್ದಿಯನ್ನು ಉತ್ಪಾದನೆ ಮಾಡಿ ಉತ್ಪ್ರೇಕ್ಷೆ ಮಾಡಿ ಅದನ್ನು ವಿತರಣೆ ಮಾಡೋದು. ಇಲ್ಲಿ ಅದು ಏನೇನು ನಡೆಯುತ್ತೋ ನಮಗೆ ಗೊತ್ತಿಲ್ಲ. ಒಳಗಡೆ ಜಾಹೀರಾತುಗಳ ಮೂಲಕ ಕೇಂದ್ರ ಸರ್ಕಾರ ಅವ್ರನ್ನ ನಿಯಂತ್ರಣ ಮಾಡುತ್ತಾ, ವಾಹಿನಿಗಳ ಮ್ಯಾನೇಜ್ಮೆಂಟಿನ ಮೇಲೆ ಸರ್ಕಾರ ಧಮಕಿ ಹಾಕತ್ತ, ಅಂದರೆ ನಿಮ್ಮ ಮೇಲೆ ಟ್ಯಾಕ್ಸ್ ರೈಡ್ ಮಾಡಿಸ್ತೀವಿ, ನಿಮ್ಮನ್ನು ಬದ್ ಸಿ ಬಿ ಐನವ್ರು ಎತ್ಕೊಂಡು ಹೋಗ್ತಾರೆ ಅಂತ ಹೆದರಿಸ್ತಾರ. ಪ್ರಾಯಶಃ ಇದೆಲ್ಲ ಸೇರುತ್ತೆ ಅನಿಸುತ್ತೆ. ಮತ್ತು ವೈಯಕ್ತಿಕವಾಗಿ ಕೂಡ ಎಷ್ಟು ಜನ ಪತ್ರಕರ್ತರು ಬಹಳ ಶುದ್ಧವಾಗಿ ಉಳಿದಿದ್ದಾರೆ, ನನಗೆ ಗೊತ್ತಿಲ್ಲ. ಇದು ಒಟ್ಟಾರೆ ಇದೊಂದು ಸಂಕೀರ್ಣವಾದ ಸಮಸ್ಯೆ ಆಗೋಗ್ಬಿಟ್ಟಿದೆ. ಮುದ್ರಣಕ್ಕಿಂತಲೂ ಕೂಡ ವಿದ್ಯುನ್ಮಾನ ಮಾಧ್ಯಮ ಇದೆಯಲ್ಲ, ಟೆಲಿವಿಷನ್ನು, ಇದು ಬಹಳ ವರ್ಸ್ಟ್ ಇದೆ. ಆಮೇಲೆ ಯಾರಾದರೂ ಸ್ವಲ್ಪ ಮಾತಾಡ್ತಾರೆ ಅಂದರೆ ನೋಡಿ, ಇವಾಗ ಎನ್ ಡಿ ಟಿ ವಿಗೆ ಏನಾಯಿತು? ಇಡೀ india ದಲ್ಲಿ ಪ್ರಾಯಶಃ ತುಂಬ ಸತ್ಯಕ್ಕೆ ಹತ್ತಿರವಾಗಿ ಮಾತಾಡ್ತಿದ್ದಾರೆ, ತೋರಿಸ್ತಿದ್ದಾರೆ ಅನ್ನೋ ಹಾಗಿದ್ದು ಎನ್ ಡಿ ಟಿ ವಿ. ಆ ಎನ್ ಡಿ ಟಿ ವಿನ ಅದಾನಿ ಕೊಂಡ್ಕೊಂಡ್ಬಿಟ್ರು. ರವೀಶ್ ಕುಮಾರ್ನ ಕೇಳಿದ್ರೆ ಅವರು ಹೇಳ್ತಾರೆ ಮೋದಿನೇ ಹೇಳ್ಬಿಟ್ಟು ಕೊಂಡ್ಕೊ ಅಂತ ಹೇಳಿರ್ತಾರೆ, ಇವ್ರು ಕೊಂಡ್ಕೊಂಡಿರ್ತಾರೆ ಅಂತಂದ್ಬಿಟ್ಟು. ಸೊ ಹಾಗೆ ಇದ್ದಿದ್ದು ಒಂದೊಂದು ಚಾನೆಲ್ಗಳು ಕೂಡ ಸಂಪೂರ್ಣವಾಗಿ ಆಳೋ ಪಕ್ಷದ ತುತ್ತೂರಿಯಾಗಿ ಹೋಗ್ಬಿಟ್ಟಿದೆಯಲ್ಲ. ಅವ್ರು ವಾಲ್ಗ ಊದು ಅಂದರೆ ಇವ್ರು ಊದ್ತಾರೆ. ಆಮೇಲೆ ಉಳಿದ ಸಮಯವನ್ನು ಅತ್ಯಂತ ಅಭಿರುಚಿಹೀನ ಕಾರ್ಯಕ್ರಮಗಳಲ್ಲಿ ಅವರು ತೊಡಗಿಕೊಳ್ತಾರೆ. ಜನಗಳಿಗೆ ಮಾಹಿತಿ ತಲುಪಿದ್ರಲ್ವಾ, ನಿರುದ್ಯೋಗದ ಪ್ರಮಾಣ ಎಷ್ಟಿದೆ, ಬಡತನದ ಪ್ರಮಾಣ ಎಷ್ಟಿದೆ, ಇವರು ಫೈವ್ ಟ್ರಿಲಿಯನ್ ಆರ್ಥಿಕತೆ ಅಂತ ಹೇಳ್ತಾರಲ್ಲ, ಅದು ನಿಜನಾ ಸುಳ್ಳ? ಅಯ್ಯೋ, ಹೇಳಬೇಕು ಅಂತ ಹೋದರೆ ನೀವು ಈ ಸರ್ಕಾರದ ವೈಫಲ್ಯಗಳು, ಅದು ಬಾರ್ಡರ್ನಲ್ಲಿ ಆಗ್ತಾ ಇರೋ ಸಮಸ್ಯೆ ಇರ್ಬೋದು, ಮಣಿಪುರ್ನಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಇರ್ಬೋದು. ಬೇರೆ ಯಾವ್ದಾದ್ರು ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗೆ ಪ್ರತಿದಿನ ಅವ್ರನ್ನ ಹಾಕ್ಬಿಟ್ಟು ತೊಳೆದು ಬಿಡ್ತಿದ್ರು ಇವರು. ರಾಜ್ಯಗಳಿಗಾಗ್ತಾ ಇರತಕ್ಕಂಥ ಅನ್ಯಾಯ ಇರ್ಬೋದು. ಇದ್ರ ಬಗ್ಗೆ ಯಾರು ಸ್ಟೋರಿ ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷದವ್ರು ಏನಾದರೂ ಹೋರಾಟ ಮಾಡಿದ್ರೆ ಅದಕ್ಕೆ ವಿರುದ್ಧವಾಗಿ ಸ್ಟೋರಿ ಮಾಡ್ತಾರೆ ಇವರು. ಹಾಗಿದ್ರೆ ಜನಸಾಮಾನ್ಯರು ನಾವು, ನಮಗೆ ಸೋರ್ಸಸ್ ಆಫ್ ಇನ್ಫಾರ್ಮೇಷನ್ ಯಾವುದು, ಎಲ್ಲಿಂದ ಮಾಹಿತಿ ಸಿಗ್ಬೇಕು ನಮಗೆ? ಒಂದು ಬಂಗಾಳಿ ಗಾದೆ ಇದೆ, ಭೂತನ ಓಡಿಸೋದಕ್ಕೆ ಎಳ್ಳು ತರಬೇಕಂತೆ, ಎಳ್ಳಲ್ಲೇ ಭೂತ ಹೋಗ್ಬಿಟ್ರೆ ಏನು ಮಾಡಬೇಕು ಅಂತ. ಮಾಧ್ಯಮ ನಮಗೆ ಸತ್ಯ ಹೇಳಿ, ಸತ್ಯ ನಮ್ಮೆದುರುಗಡೆ ಬಿಚ್ಚಿಟ್ಬಿಟ್ಟು ನೀವು ತೀರ್ಮಾನ ಮಾಡಿ ಅಂತ ಹೇಳಬೇಕಾಗಿತ್ತು. ಮಾಧ್ಯಮನೇ ನಮಗೆ ಸುಳ್ಳು ಸುದ್ದಿಗಳನ್ನ ಕೊಟ್ಟರೆ, ಹಾಲು ಕೊಡಬೇಕಾಗಿರೋ ತಾಯಿ ವಿಷ ಕೊಟ್ಟರೆ, ಆವಾಗ ಜನಸಾಮಾನ್ಯರು ಏನು ಮಾಡಬೇಕು? ನಾವು ಆದಷ್ಟು ವಿಮರ್ಶಾತ್ಮಕವಾಗಿರೋಣ, ಯಾವ ಪಕ್ಷನೂ ನಾವು ಬಿಡೋದು ಬೇಡ. ನಾವು congress ನು ಸಿಕ್ಕಾಪಟ್ಟೆ ಟೀಕೆ ಮಾಡ್ತೀವಿ, congress ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ನಮಗೇನು ಅನಿಸಲ್ಲ. ಅನೇಕ ವಿಷಯಗಳಲ್ಲಿ ಟೀಕೆ ಮಾಡಬೇಕು ಅನಿಸುತ್ತೆ, ಬೇರೆ ವಿರೋಧ ಪಕ್ಷಗಳನ್ನು ಟೀಕೆ ಮಾಡಬೇಕು ಅನಿಸುತ್ತೆ. ಆದರೆ ನಾವು ಕಂಡಿರ್ತಕ್ಕಂಥ ಭಾರತೀಯ ಜನತಂತ್ರ ಏನು ಅಂತಂದರೆ, ಎಲ್ಲ ರೀತಿ news ನಮಗೆ ಬರೋದು, ನಾವು ನಿರ್ಧಾರ ಮಾಡ್ತಿದ್ವಿ. ಇವಾಗ ಏನಾಗಿದೆ ಅಂತಂದರೆ, ಯಾರೋ ಜಗದ್ಬಿಟ್ಟು ನಮ್ಮ ಬಾಯಿಗೆ ಹಾಕಿದ್ದ ಆಹಾರನ ನಾವು ನುಂಗುವಂಥ ಪರಿಸ್ಥಿತಿ ಬಂದಿದೆ. ಸ್ವತಂತ್ರವಾಗಿ ಯಾರನ್ನೂ ಉಳಿಯಕ್ಕೆ ಬಿಡಲ್ಲ. ಇಂಟರ್ನೆಟ್ನಲ್ಲಿ ಬರ್ತಕ್ಕಂಥದ್ದು ಅದನ್ನೂ ಕೂಡ ಸ್ವತಂತ್ರವಾಗಿರಕ್ಕೆ ಬಿಡಲ್ಲ. ನೋಡಿ, news ಕ್ಲಿಕ್ಕಿಗೆ ಏನಾಯಿತು, ಎಂಥ ಹೆರಾಸ್ಮೆಂಟ್ ನಾವು ನೋಡಿದ್ದೀವಿ. ಇನ್ನು ಈ ಫೇಸ್ಬುಕ್ಕು ವಾಟ್ಸಪ್ನ ಕೂಡ ಸಂಪೂರ್ಣವಾಗಿ ಮ್ಯಾನುಪ್ಯುಲೇಟ್ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಯಾರು ಫೇಸ್ಬುಕ್ಕಲ್ಲಿ ಬರೆದ್ರೆ, ವಾಟ್ಸಪ್ನಲ್ಲಿ ಎಕ್ಸ್ಚೇಂಜ್ ಮಾಡಿಕೊಂಡ್ರೆ ಅದೆಲ್ಲ ಸರ್ವೇಲೆನ್ಸಲ್ಲಿದೆ.
ಈ ಪೆಗಾಸಸ್ ತಂತ್ರಾಂಶದ್ದೇ ತಗೊಳ್ಳಿ, ನಮಗೆ ಪ್ರೈವೇಸಿನೇ ಇಲ್ದಾಗಾದಾಗ ಸತತವಾಗಿ ನಮ್ಮನ್ನು ಯಾರೋ ದೊಡ್ಡಣ್ಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದಾನಪ್ಪ, ನಾಳೆ ದಿನ ಎತ್ತಾಕೊಂಡು ಹೋಗ್ಬಿಡ್ತಾನೆ ಅನ್ನೋ ಪರಿಸ್ಥಿತಿ ಇದ್ದರೆ, ನಾವು ಸ್ನೇಹಿತರ ಜೊತೆ ಮಾತಾಡಬೇಕಾದ್ರೆ ಕೂಡ ಹಿಂದೆ ಒಂದ್ಸಲಿ ಪಕ್ಕಕ್ಕೊಂದ್ಸಲಿ ನೋಡಿಬಿಟ್ಟು ಯಾರು ಕೇಳಿಸ್ಕೊಳ್ತಿದ್ದಾರೆ ಯಾರು ಕೇಳಿಸ್ಕೊಳ್ತಿಲ್ಲ ಅಂದ್ಕೊಂಡು ಮಾತಾಡುವಂಥ ಪರಿಸ್ಥಿತಿಯಾಗಿದೆ. ಒಟ್ಟಾರೆ ಅದೇನೋ ಹೇಳ್ತಾರಲ್ಲ, ಫೋರ್ತ್ ಎಸ್ಟೇಟ್ ಅಂತ ಪ್ರಸಿದ್ಧಿ ಪ್ರೆಸ್ಸು ಅಲ್ವಾ? ಆದರೆ ಅದು ಫೋರ್ತ್ ಎಸ್ಟೇಟ್ ಅಲ್ಲ, ಫಿಫ್ತ್ ಕಾಲಮ್ ಅಂತ ತಮಾಷೆ ಮಾಡ್ತಾರೆ. ಫಿಫ್ತ್ ಕಾಲಮ್ ಅಂದರೆ ಹಿಟ್ಲರ್ ಪರವಾಗಿ ಬೇರೆ ಬೇರೆ ದೇಶಗಳಲ್ಲಿ ಒಳಗಡೆಯಿಂದ ಆ ದೇಶಗಳು ಶರಣಾಗೋ ಹಾಗೆ ಮಾಡಿದಂಥ ಒಂದು ರೀತಿಯ ಬೇಹುಗಾರ ದಳಗಳು, ಅದನ್ನು ಫಿಫ್ತ್ ಕಾಲಮ್ ಅಂತ ಕರೆಯೋರು, ಪಂಚಮ ದಳ ಅಂತ. ಸೊ ನಮ್ಮ ನಾಲ್ಕನೇ ಸ್ತಂಭ ಪಂಚಮ ದಳ ಆಗೋಯ್ತಲ್ಲ ಅನ್ನೋದು ಬಹಳ ದುಃಖದ ಸಂಗತಿ.